ಹಾಯ್, ಹಲೋ, ನಮಸ್ಕಾರ. ಬೆಂಗಳೂರಿನಲ್ಲಿ ನೀವೇನಾದರೂ ಜನಪದ ಕಲಾ ತಂಡಗಳನ್ನ ಹುಡುಕ್ತಿದ್ದೀರಿ? ಹಾಗಿದ್ರೆ ತಡ ಮಾಡಬೇಡಿ, ಈ ಸ್ಕ್ರೀನ್ ಮೇಲೆ ಬರೋ ನಂಬರ್ನ ಸೇವ್ ಮಾಡ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ. ಬೆಂಗಳೂರಿನಲ್ಲಿ ಎಲ್ಲೆಲ್ಲೂ ಗಣೇಶ ಹಬ್ಬ, ಜಾತ್ರೆ, ಮೆರವಣಿಗೆ, ಡಿ ಜೆ. ಇದ್ರ ಮಧ್ಯೆ ನನ್ನನ್ನು ತುಂಬ ಇಂಪ್ರೆಸ್ ಮಾಡಿದ್ದು ಅಲ್ಲೊಂದು ಜನಪದ ಕಲಾ ತಂಡ, ಅದೇ ಕಂಸಾಳೆ. ಅಬ್ಬಬ್ಬ, ಏನ್ರಿ ಅವರ ತಾಳ, ಲಯ, ಹೆಜ್ಜೆ, ಕುಣಿತ ನೋಡ್ತಿದ್ರೆ ನನಗೆ ಕುಣಿಬೇಕು ಅನ್ನಿಸ್ತಿತ್ತು. ಅದರಲ್ಲೂ ಅವರು ಮಾಡಿದ ಪಿರಮಿಡ್ಗಳಂತೂ ರೋಮಾಂಚನ ಆಗ್ತಿತ್ತು. ಈಗಿನ ಜನ್ರೇಷನ್ನು ವೆಸ್ಟರ್ನು, ಹಿಪ್ ಹಾಪು, ಬಾಲಿವುಡ್ಡು ಅಂತ ಮಾರೋಗ್ತಿರುವಾಗ ಇಲ್ಲೊಂದಷ್ಟು ಜನ ಯುವಕರು ಒಂದು ತಂಡ ಕಟ್ಕೊಂಡು ನಮ್ಮ ನೆಲದ ಕಲೆಯನ್ನು ಕಲಿತು ಪ್ರದರ್ಶನ ಮಾಡ್ತಿದ್ದಾರೆ. ಆ ತಂಡದ ಹೆಸರೇ ನೆಲದವ್ವ. ಇನ್ನು ಕಂಸಾಳೆ ಒಂದೇ ಅಲ್ಲ, ಹಲವಾರು ಜಾನಪದ ಕಲಾ ತಂಡಗಳಿವೆ. ಡೊಳ್ಳು ಕುಣಿತ, ಪಟ ಕುಣಿತ, ಪೂಜಾ ಕುಣಿತ, ನವಿಲು ಕುಣಿತ, ಬೇಡರ ಕುಣಿತ, ವೀರಗಾಸೆ, ಚಿಲಿಪಿಲಿಗೊಂಬೆ, ಕಾಂತಾರ. ಯಪ್ಪ, ಸಿಂಪಲ್ ಆಗಿ ಹೇಳಬೇಕು ಅಂದರೆ ಒಂದು ಫುಲ್ ಪ್ಯಾಕೇಜೇ ಇದೆ. ಅಷ್ಟೇ ಅಲ್ಲ, ಇವರು procession, stage programme, corporate events, wedding events, ಜೊತೆಗೆ ಸ್ಕೂಲು ಕಾಲೇಜ್ಗೆ ಜನಪದ ಕಲೆಗಳನ್ನು ತರಬೇತಿ ಕೂಡ ನೀಡ್ತಾರೆ. ಇನ್ಯಾಕ್ ತಡ? ಕಡಿಮೆ ಪ್ರೈಸ್ನಲ್ಲಿ ಒಂದೊಳ್ಳೆ ಈವೆಂಟ್ ಮಾಡಿಕೊಡ್ತಾರೆ. ಈಗಲೇ ಬುಕ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಸೇವ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.